ಪಟ್ಟಣದ ತಾಯಿ ಮತ್ತು ಮಕ್ಕಳ ಸರ್ಕಾರಿ ಆಸ್ಪತ್ರೆ ಹಿಂಭಾಗದಲ್ಲಿ ಅನಧಿಕೃತ ಚೆಕ್ ಡ್ಯಾಂ ನಿರ್ಮಾಣದ ಬಗ್ಗೆ Janamitra digitalನಲ್ಲಿ ವರದಿ ಪ್ರಸಾರ ಮಾಡಿತ್ತು. ವರದಿ ಗಮನಿಸಿ ಸ್ಥಳಕ್ಕೆ ಶಾಸಕ ಅನಿಲ್ ಚಿಕ್ಕಮಾದು ಭೇಟಿ ನೀಡಿ ಪರಿಶೀಲಿಸಿದ್ದಾರೆ. ನೀರಾವರಿ ಇಲಾಖೆಯ ಅನುಮತಿ ಪಡೆಯದೆ ಪ್ರಭಾವಿಯೊಬ್ಬರ ಅನುಕೂಲಕ್ಕೆ ಚೆಕ್ ಡ್ಯಾಂ ನಿರ್ಮಾಣ ಮಾಡುತ್ತಿದ್ದಾರೆ. ಚೆಕ್ ಡ್ಯಾಂ ನಿರ್ಮಾಣವಾದರೆ ಕೆಸರು ತುಂಬಿಕೊಂಡು ಹರಿಯುವ ನೀರು ವೇಗ ಕಳೆದುಕೊಳ್ಳಲಿದ್ದು, ಹಿಂಭಾಗ ನೀರಿನ ಸಂಗ್ರಹ ಹೆಚ್ಚಾಗಲಿದೆ. ಅಗತ್ಯಕ್ಕಿಂತ ಹೆಚ್ಚಾದ ನೀರಿನ ಬಳಕೆಯಿಂದ ಬೆಳೆಗಳು ಕೊಳೆಯುವ ಸಾಧ್ಯತೆ ಇದೆ. ಪ್ರವಾಹದ ವೇಳೆ ಹೆಚ್ಚಿನ ನೀರು ಸಾವಿರಾರು ಎಕರೆ ಜಮೀನುಗಳಿಗೆ ನುಗ್ಗಿ ಇನ್ನಿಲ್ಲದ ಸಂಕಷ್ಟ ಎದುರಾಗಲಿದೆ. ನಿರ್ಮಾಣದಿಂದ ಅನೇಕ ರೈತರ ಜಮೀನುಗಳು ಮುಳುಗಡೆಯಾಗುವ ಸಾಧ್ಯತೆ ಇರುವುದನ್ನು ಫೆಬ್ರವರಿ 5ನೇ ತಾರೀಕು Janamitra digital media ಅಲ್ಲಗಳೆದಿತ್ತು. ಸ್ಥಳಕ್ಕೆ ಭೇಟಿ ನೀಡಿ ಶಾಸಕ ಅನಿಲ್ ಚಿಕ್ಕಮಾದು ಮಾತನಾಡಿ, ಅನಧಿಕೃತ ಚೆಕ್ ಡ್ಯಾಂ ನಿರ್ಮಾಣ ಸಂಬಂಧ Janamitra digital ವರದಿಯನ್ನು ಗಮನಿಸಿದ್ದೇನೆ. ಈ ಕುರಿತು ಅಧಿಕಾರಿಗಳ ಜೊತೆ ಭೇಟಿ ನೀಡಿ ವರದಿ ತಯಾರಿಸುವಂತೆ ಸೂಚಿಸಿದ್ದೇನೆ. ಸ್ಥಳೀಯರಿಗೆ ಈ ಸ್ಥಳ ಅನುಕೂಲವಾಗುವುದಿಲ್ಲ ಎಂದರೆ 2 ಕಿಲೋಮೀಟರ್ ಮುಂದಕ್ಕೆ ಸ್ಥಳ ಪರಿಶೀಲನೆ ಮಾಡಿ ಸ್ಥಳೀಯರ ಅಭಿಪ್ರಾಯ ಪಡೆದು ಕಾಮಗಾರಿ ಬಗ್ಗೆ ಕ್ರಮ ಕೈಗೊಳ್ಳಲಾಗುವುದೆಂದು ತಿಳಿಸಿದರು. ಈ ಸಂದರ್ಭದಲ್ಲಿ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಏಜೇಶ್ ಪಾಷಾ, ತಾರಕ ಜಲಾಶಯದ ಅಭಿಯಂತರ ನಟಶೇಖರ ಮೂರ್ತಿ, ಎಡಬ್ಲ್ಯೂ ಅಜರುದ್ದೀನ್, ಇಂಜಿನಿಯರ್ ಅಭಿಲಾಷ್, ಯಜಮಾನರಾದ ಬಸವರಾಜು ಕೆಂಪಶೆಟ್ಟಿ ಹಾಗೂ ಇನ್ನಿತರರು ಉಪಸ್ಥಿತರಿದ್ದರು.
ಇಲ್ಲೇ ಮಾಡ್ಬೇಕನ್ನೋದು ಏನೈತೆ ಸರ್?
ಈಗ ನೋಡಿ, ನಾವು ಕಟ್ಟೋದು ಚೆಕ್ ಡ್ಯಾಮು ಇದು ಈ ಹೈಟು, ಈ ಹೈಟು. ಆ ಕಡೆ ರಿಟರ್ನ್ ಏನು ಬರುತ್ತಲ್ಲ ಪ್ರೊಟೆಕ್ಷನ್ ವಾಲು, ಇಲ್ಲಿಂದ ಆಲ್ಮೋಸ್ಟು ನಾವು ಬದು ಟಾಪ್ ಏನಿದೆಯಲ್ಲ ಅಲ್ಲಿವರೆಗೂ protection wall up to 20 metre ಬರುತ್ತೆ.
sir, ಇಲ್ಲಿಗೆ ನೀವು ಪ್ರೊಟೆಕ್ಷನ್ ಕೊಡ್ತೀರಾ ಸರ್? ಮೇಲ್ಗಡೆ ಇರೋ ರೈತರು ಏನ್ ಮಾಡ್ಬೇಕು ಸರ್? ಭೂಮಿ ಎಲ್ಲ ಕಸಿದೈತೆ.
ಮೇಲ್ಗಡೆ ರೈತರಿಗೆ ಏನಾಗಲ್ಲ.
ನಡ್ರಿ ಸರ್, ಬೈ ವಾಕ್ ನಡ್ರಿ ಸರ್, ಇವಾಗ ತೋರಿಸ್ತೀವಿ ಎಷ್ಟು ಭೂಮಿ ಕಸ್ತೈತೆ ಅಂತ ತೋರಿಸ್ತೀವಿ.
ಯಾವಾಗ?
ಈಗ ಆಗಿರೋದು ನೀವು ಹಾಕಿರೋ ಬರೀ ಒಂದ್ 5 ಅಡಿ ಬಂಡಿಗೆನೆ ಎಷ್ಟು ಕಸ್ತೈತೆ ಅಂತ ಭೂಮಿ ನಾವು ತೋರಿಸ್ತೀವಿ ನಡ್ರಿ. ಇವಾಗ ನೀವು ಇಲ್ಲಿ 10 ಅಡಿ 12 ಅಡಿ ಕಟ್ಟಿದ್ರೆ ನೂರಾರು ರೈತರಿದ್ದಾರೆ ಅಲ್ಲಿ, ಅವ್ರು ಏನ್ ಮಾಡ್ಬೇಕು ಸರ್?
ನೀರು
ಇಲ್ಲ, ನಾವು ಬೇರೆ ಕಡೆ ಎಲ್ಲ ಚೆಕ್ ಡ್ಯಾಮ್ ಮಾಡಿದ್ದೀವಿ.
ಸರ್ ಅಲ್ಲ ಸರ್, ನೀವು ಮಾಡಿದೀರಾ
ನಾವು ಯಾವುದೇ ರೀತಿ ಹಿಂದೆ ರೈತರಿಗೆ ಅನಾನುಕೂಲ ಆಗದೆ ಇರೋವಂಥದ್ದು ಆಗುತ್ತೆ ಸರ್.
ಸರ್, ಈ
ಸರ್?
ಯಾಕೆಂದರೆ
ಅಲ್ಲ ಸರ್, ಸರ್ ಒಂದ್
ಡ್ಯಾಮಿಂದ ರೈತರಿಗೆ ಯಾವ ತರದಲ್ಲೂ ಉಪಯೋಗ ಇಲ್ಲ.
ನದಿಗೆ ಚೆಕ್ ಡ್ಯಾಮ್ ಮಾಡೋ ಅಂಥದ್ದು ಎಲ್ಲೂ ನಾನು.
ನಿಮಿಷ ಸರ್.
ಸ್ವಲ್ಪ ಕೇಳಿ ಸ್ವಲ್ಪ, ಎರಡು ಕಿಲೋಮೀಟರ್ ಕಟ್ಟಕ್ಕಾಗಲ್ಲ.
ಕಟ್ಟಲ್ಲ. ಹೌದು
ನೀವು ಇಲ್ಲಿಂದ 20 ಮೀಟ್ರು ಬೈ ಚಾನ್ಸ್ ಈ ಕಡೆ 20 ಮೀಟ್ರ್ ಕಟ್ಟಿಕೊಡ್ತೀರಾ.
ಹೌದು
ಇಲ್ಲಿ ನೋಡಿ, ಇಲ್ಲಿ ಏನಾಗಿದೆ, ಇಲ್ಲಿ ಕಟ್ಕೊಡ್ತೀರಾ, ಒಪ್ಕೋತೀನಿ.
ಹೌದು ಹೌದು
ಈಗ ನಮ್ಮ ಬಾವಂದೇ ಅದು ಜಮೀನು, ಇಲ್ಲಿಂದ ಹೆಚ್ಚು ಕಮ್ಮಿ ಈಗ ಒಂದು ಚೈನ್ ಜಾಗ ಅದು ಕಸ್ತು ಬಿದ್ದೋಯ್ತು.
ಹಾಂ ಹಾಂ
ನೀವು ಅಲ್ಲಿ ಕಟ್ತೀರಾ, ಇಲ್ಲಿ ಕಟ್ಟಲ್ಲ, ಅಲ್ಲಿ ಮಾತ್ರ ಕಟ್ಕೊಡ್ತೀರಿ. ಅಲ್ಲಿಂದ ಆಚೆಗೆ ಇಲ್ಲಿ ಕಟ್ಕೊಡ್ತೀರಾ, ಆ ಕಡೆ ಹೋಗಲ್ಲ ಬಿಡಿ. ಕಟ್ಟಡ ಕಟ್ಟಿದ್ಮೇಲೆ ಇನ್ನು ಆ ಕಡೆಗೆ ಹೋಗಲ್ಲ, ಈ ಕಡೆಗೆನೆ.
ಹ್ಞೂ ಹೌದು ಹೌದು.
ಸಾರಿ, ಇಲ್ಲ ಹೇಳ್ತೀನಿ ಕೇಳಿ. ಆಗಿದ ಉದ್ದೇಶ ನಾನು ಹೇಳ್ತಾ ಅಂತಂದ್ರೆ 1.5 ಕಿಲೋಮೀಟರ್ 2 ಕಿಲೋಮೀಟ್ರು ಎರಡು ಸೈಡು ಕಸ್ತು ಬಿದ್ದೋಗ್ತದೆ. ಅದೇ ತರ ಬಸಿ ಮಣ್ಣು, ಇಲ್ಲಿ ನೀರ್ ನಿಲ್ಲ.
ಇಲ್ಲ, ಕಸ್ಟ್ ಬೀಳೋ ಅಂತ ಕಸ್ಟ್ ಬೀಳಲ್ಲ.
ಸರ್ ಇಲ್ಲ,
ಸ್ವಲ್ಪ ಇರಪ್ಪ.
ಇರು ಇರು, ಒಬ್ರು ಮಾತಾಡ್ಲಿ ಇರು.
ಏನಾಗಿದೆ ಅಂತಂದ್ರೆ ಏನು ಮುಂದೆ ಆಗುವಂತ ಅನಾಹುತ ಈಗ್ಲೇ ಕಾಣ್ತೈತೆ.
ಇಲ್ಲ ಇಲ್ಲ ಇಲ್ಲ, ಇದು ಅದೇನು ಬದು ಇದೆಯಲ್ಲ.
ಗುದ್ಲಿ ಪೂಜೆ ಮಾಡಿದ್ದೀನಿ, ಪಂಪ್ ಮಾಡ್ಕೊಳ್ಳೋಕ್ಕೆ ಮಾಡಿದ್ದೀವಿ.
ಎಸ್ Yes sir,
but ಈಗ ಒಂದು 2 ಕಿಲೋಮೀಟರ್ ಮುಂದಕ್ಕೆ ಹಾಕೊಳ್ಳಿ ಇದನ್ನ, 3 kilo 2 kilometre 3 kilometres ಅಲ್ಲ, ಪ್ರಾಜೆಕ್ಟ್ ಇದನ್ನು ಮಾಡ್ಕೊಂಡು 3 ಕಿಲೋಮೀಟರ್ ಮುಂದಕ್ಕೆ ತೊಗೊಂಡು ಮಾಡಿ.
right sir, ನಾನು ಡಿಸ್ಕಸ್ ಮಾಡಬೇಕು ಫೈನಲ್. ಎಸ್ ಅಲ್ಲ, ತಾವು ವಿಸಿಟ್ ಮಾಡಿರೋದು ಎಲ್ಲ ಉಲ್ಲೇಖ ಮಾಡಿ ನನ್ನ ಅಪ್ರೂವಲ್ ತೊಗೊಂಡು ಆ ರೀತಿ ಮಾಡಿ.
ನಾನು ಲೆಟ್ರ್ ಕೊಡ್ತೀನಿ.
Yes sir, ಸರಿ
ಸಾರ್ವಜನಿಕರ ಆಕ್ಷೇಪಣೆ ಇದೆ, ಇಲ್ಲಿ ಸುತ್ತಮುತ್ತ ಟೌನ್ ಇರೋದ್ರಿಂದ, ಟೌನ್ ವ್ಯಾಪ್ತಿಗೆ ಬರೋದ್ರಿಂದ, ಇಲ್ಲಿ ಅಂತರ್ಜಲದ ಬಗ್ಗೆ ಭಾಳಷ್ಟು ಸಮಸ್ಯೆ ಇದೆ. ನಾನು ಲೆಟ್ರ್ ಕೊಡ್ತೀನಿ.
ಸರಿ
2 ಕಿಲೋಮೀಟರ್ ಮುಂದಕ್ಕೆ ಹಾಕೊಂಡು ಪ್ರಾಜೆಕ್ಟ್ ಸ್ಟಾರ್ಟ್ ಮಾಡಿ.
ಸರ್, ಆಯ್ತು.
ಓಕೆ.
3 ಮೀಟರ್ ಮಾಡ್ತೀರಿ ಅಂತ ಹೇಳ್ತಾರೆ.
ಇಲ್ಲ ಸರ್, 2 ಮೀಟರ್ ಅಷ್ಟೇ ಸರ್.
ಸರ್, 2 ಮೀಟರ್ ಅನುಕೂಲ ಇಲ್ಲ ಸರ್.
ಗ್ರೌಂಡ್ ಇಂದ 2 ಮೀಟರ್ ಅಷ್ಟೇ.
ಸ್ವಲ್ಪ ಅಧ್ಯಕ್ಷರು ಮಾತಾಡ್ತಾರೆ.
ಎರಡನೇದು ಏನಂತ ಇರುತ್ತೆ, ಈ ಸೈಡ್ಗಳಿಗೆ ಕಂಪ್ಲೀಟು ಈಗ ನಮ್ಮ ಬೀದಿ ಸೈಡ್ಗಳಿಗೆ ಆಲ್ರೆಡಿ ಈಗಲೇ ವಸ್ತಿ. ನಮ್ಮನೇನು ತಗೊಳ್ಳಿ, 10 ಅಡಿ ತೆಗೀರಿ, 10 ಅಡಿ ನೀರು ಬರ್ತದೆ.
ನೀರು ಬರ್ತದೆ.
ನಾವು ನೋಡಿರೋದು.
ಹೌದಣ್ಣ, ನೀರು ಬರ್ತದೆ.
ನೀರು ಬರ್ತದೆ. ಇದು ನೀವು ಈ ತರ ಇಲ್ಲಿ ಮಾಡ್ಬಿಟ್ರೆ ಪೂರ್ತಿ ಊರೇ ಖಾಲಿ ಮಾಡೋ ಅಂತ ಮೇಲ್ಗಡೆ ಎಲ್ಲಾರ್ಗು ಸೈಟು ಮನೆ ಕೊಡಿಸ್ಬಿಡಿ, ಸುಮ್ನೆ ಅಲ್ಲೇ ಬೇಕಾದ್ರೆ ವಾಸ ಮಾಡ್ಬಿಡಿ.
ಜಮೀನಿಗೆ ಹೋಗ್ಬಿಡ್ತೀವಿ ಬೇಕಾದ್ರೆ, ಅವರೇ ಮಡಿಕೊಳ್ಳಿ.
ಸ್ವಲ್ಪ
ಮಾತಾಡ್ತಾರೆ.
ಏನ್ ಮಾತಾಡ್ತಾರೆ?
ಇರ್ರಿ ಸ್ವಲ್ಪ.
ಬಾರೋ ನಾಗರಾಜ, ಮಾತಾಡೋದು ನಿನ್ನೆ.
ಅಧ್ಯಕ್ಷರು ಮಾತಾಡ್ತಾವ್ರಿ.
ಈಗ ಅಂತ ಪರಿಸ್ಥಿತಿ ಏನಾಗಿದೆ ಈಗ ಆಗಿರೋದು ಅದು ನೋಡಿ, ಈಗ ಲೇಔಟ್ ಆಗಿದೆ.
ಸ್ವಲ್ಪ ಮುಂದಕ್ಕೆ ಒಂದು 2 ಕಿಲೋಮೀಟರ್ ಮುಂದಕ್ಕೆ ತಗೊಳ್ರಿ.
ಸೋಪಾನ್ ಕಟ್ಟೆ ಹತ್ರ ಮಾಡಿದ್ರೆ ಸಾರ್ವಜನಿಕ ಯಾರಿಗೂ
ನೀವ್ ಹೇಳ್ಬೇಡ್ರ, ನೀವು ಮಾಡಿಸ್ಕೊಳ್ಳಿ ಹಂಗಾರೆ.
ಇರ್ರಿ.